ಸಿದ್ದರಾಮಯ್ಯ ಸಾಹೇಬ್ರಿಗೆ, DK Shivakumar ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, DK Shivakumar ಸಾಹೇಬ್ರಿಗೆ. 1948 ಆಗಸ್ಟ್ 12ನೇ ತಾರೀಕು ಕರ್ನಾಟಕದಲ್ಲಿ ಒಬ್ಬ ಗಂಡು ಹುಟ್ಟಿದ, ಆ ಗಂಡಸೇ ಸಿದ್ದರಾಮಯ್ಯ. ಬೇರೆ ಸರ್ಕಾರಗಳು ಚಂದ್ರನಲ್ಲಿ ನೀರು ಹುಡುಕ್ತಾ ಇದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, DK ಸಾಹೇಬ್ರು ಬಡವರ ಕಣ್ಣೀರು ಒರೆಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಗೌಡ ಬೋರಮ್ಮನವರ ಪ್ರೀತಿಯ ಮಗ, ಯತೀಂದ್ರ ರಾಕೇಶ್ ಅಣ್ಣವರ ಪ್ರೀತಿಯ ತಂದೆ, ಪಾರ್ವತಮ್ಮನವರ ಮುದ್ದಿನ ಗಂಡ, ಹೃದಯವಂತ ರಾಜಕಾರಣಿ, the legend Siddaramaiah. ಇವತ್ತು ನಮ್ಮ DK Shivakumar ಸಾಹೇಬ್ರು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಬಡವರ ಆಶಾ ಕಿರಣ ಅವರಿಬ್ರು. ಇವತ್ತು ನಮ್ಮ ಸರ್ಕಾರ ಬಂದ ನಂತರ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, DKC ಅವರ ಸಾರಥ್ಯದಲ್ಲಿ 5 ಗ್ಯಾರಂಟಿಗಳು ಯಶಸ್ವಿಯಾಗಿದೆ. ಕೋಟ್ಯಾಂತರ ಬಡವರ ಹೊಟ್ಟೆ ತುಂಬಿಸಿದೀವಿ, ಕಣ್ಣೀರು ಒರೆಸಿದೀವಿ.